Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ವಾಟ್ಸಪ್ನಲ್ಲಿ ಲಿಂಕ್ ಕಳಿಸಿ ಅವರಿಗೆ. ನಾವಿವತ್ತು ನೋಡ್ತಾ ಇದ್ದೀವಿ ಎಂಟನೇ ತರಗತಿಯ ವಿಜ್ಞಾನ ನ್ಯೂ ಸಿಲೆಬಸ್ ಪ್ರಕಾರ ಅಧ್ಯಾಯ ನಾಲ್ಕು ದಹನ ಮತ್ತು ಜ್ವಾಲೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಈ ಅಧ್ಯಾಯದ ಎಲ್ಲ ಪ್ರಶ್ನೋತ್ತರಗಳನ್ನು. ಅಭ್ಯಾಸಗಳು. ಒಂದು, ದಹನ ಕ್ರಿಯೆಯ ನಡೆಯಲು ಅತ್ಯಗತ್ಯವಾ ಅಗತ್ಯವಾಗಿ ಬೇಕಾದ ಅಂಶಗಳನ್ನು ಪಟ್ಟಿ ಮಾಡಿ. ಯಾವುದಕ್ಕೆ? ದಹನ ಕ್ರಿಯೆಗೆ. ಉತ್ತರ, ದಹನ ಕ್ರಿಯೆ ನಡೆಯಲು ಅಗತ್ಯವಾಗಿ ಬೇಕಾದ ಅಂಶಗಳೆಂದರೆ ಒಂದು ಇಂಧನ, ಎರಡು ಆಮ್ಲಜನಕ, ಮೂರು ಜ್ವಲನ ತಾಪ. ಇವು ಮೂರು ಅಗತ್ಯವಾಗಿ ಬೇಕಾಗುತ್ತದೆ. ಎರಡನೆಯದು, ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ ಹೇಳಿದ್ದಾರೆ. ಎ, ಕಟ್ಟಿಗೆ ಮತ್ತು ಕಲ್ಲಿದ್ದಲಿನ ಉರಿಯುವಿಕೆಯು ಗಾಳಿಯ ಮಾಲಿನ್ಯ ಉಂಟು ಮಾಡುತ್ತದೆ. ಬಿ, ಮನೆಗಳಲ್ಲಿ ಬಳಸುವ ದ್ರವ ಇಂಧನ ದ್ರವೀಕರಿಸಿದ ಪೆಟ್ರೋಲಿಯಂ ಅನಿಲ ಅಂದ್ರೆ ಎಲ್ ಪಿ ಜಿ ಗ್ಯಾಸ್ ಅಂತ ಹೇಳ್ತಿರಲ್ಲ ಅದು. ಸಿ, ಇಂಧನವು ಹೊತ್ತಿಕೊಳ್ಳುವ ಮುನ್ನ ಅದರ ಜ್ವಲನ ತಾಪಕ್ಕೆ ಕಾಯಿಸಬೇಕು. ಡಿ, ಎಣ್ಣೆಯಿಂದ ಉಂಟಾದ ಬೆಂಕಿಯನ್ನು ನೀರಿನಿಂದ ನಿಯಂತ್ರಿಸಲಾಗುವುದಿಲ್ಲ. ನೀರಿನಿಂದ. ಮೂರನೆಯದು, ವಾಹನಗಳಲ್ಲಿ ಸಿ ಎನ್ ಜಿ ಬಳಸುವುದರಿಂದ ನಮ್ಮ ನಗರಗಳಲ್ಲಿ ಮಾಲಿನ್ಯ ಹೇಗೆ ಕಡಿಮೆಯಾಗಿದೆ ಎಂದು ವಿವರಿಸಿ. ಉತ್ತರ, ಪೆಟ್ರೋಲಿಯಂ ಇಂಧನಗಳನ್ನು ದಹಿಸುವುದರಿಂದ ಕಾರ್ಬನ್ ಮೊನಾಕ್ಸೈಡ್ ಅನಿಲಗಳೊಂದಿಗೆ ಅದಹ್ಯ ಕಾರ್ಬನ್ ಕಣಗಳನ್ನು ಉಂಟಾಗುತ್ತವೆ. ಈ ಮಾಲಿನ್ಯಕಾರಕಗಳು ಗಾಳಿಯಲ್ಲಿ ಸೇರಿ ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಗಳನ್ನು ಉಂಟು ಮಾಡುತ್ತದೆ. ಸಿ ಎನ್ ಜಿಯು ಸಿ ಎನ್ ಜಿಯ ದಹನದಿಂದ ಈ ಹಾನಿಕಾರಕ ಮಾಲಿನ್ಯಕಾರಕಗಳು ಕಡಿಮೆ ಪ್ರಮಾಣದಲ್ಲಿ ಉಂಟಾಗುತ್ತವೆ. ಇದು ತುಲನಾತ್ಮಕವಾಗಿ ಶುದ್ಧ ರೂಪದ ಇಂಧನವಾಗಿದೆ. ಆದ್ದರಿಂದ ವಾಹನಗಳಲ್ಲಿ ಸಿ ಎನ್ ಜಿ ಬಳಸುವುದರಿಂದ ನಮ್ಮ ನಗರಗಳಲ್ಲಿ ಮಾಲಿನ್ಯ ಕಡಿಮೆಯಾಗಿದೆ. ಆಯ್ತಲ್ವಾ? ಸೊ ಇದು ಮೂರನೇ ಪ್ರಶ್ನೆಯ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, ಎಲ್ ಪಿ ಜಿ ಮತ್ತು ಕಟ್ಟಿಗೆಯನ್ನು ಇಂಧನದ ನೆಲೆಯಲ್ಲಿ ಹೋಲಿಸಿ ಅಂತ ಹೇಳಿದ್ದಾರೆ. ಅಂದ್ರೆ ಇದಕ್ಕೆ ಇದಕ್ಕೆ ವ್ಯತ್ಯಾಸ ತಿಳಿಸಿ. ದ್ರವೀಕರಿಸಿದ ಪೆಟ್ರೋಲಿಯಂ ಅನಿಲ ಅಂದ್ರೆ ಎಲ್ ಪಿ ಜಿ ಅದಾಯ್ತಾ? ಅದಾದ್ಮೇಲೆ ಕಟ್ಟಿಗೆ, ಇವುಗಳಿಗೆ ವ್ಯತ್ಯಾಸ ಹೋಲಿಕೆ ಮಾಡಿ ಅಂತ ಹೇಳಿದ್ದಾರೆ. ಆಯ್ತಾ? ಮೊದಲನೆಯದು, ಸಾಂಪ್ರದಾಯಿಕ ಇಂಧನವಲ್ಲ ಕಟ್ಟಿಗೆ. ಇದನ್ನ ಎಲ್ಲರೂ ಗೃಹ ಮತ್ತು ಕೈಗಾರಿಕೆಗಳ ಸಾಂಪ್ರದಾಯಿಕ ಇಂಧನವಾಗಿದೆ. ಹೊಗೆಯನ್ನು ಉಂಟು ಮಾಡುವುದಿಲ್ಲ. ಯಾವುದು? L P G. ಕಟ್ಟಿಗೆ ಹೆಚ್ಚು ಹೊಗೆಯನ್ನು ಉಂಟು ಮಾಡುತ್ತದೆ. ಶುದ್ಧ ರೂಪದ ಇಂಧನವಾಗಿದೆ. ಕಟ್ಟಿಗೆ ಶುದ್ಧ ರೂಪದ ಇಂಧನವಲ್ಲ. ಅದೇ ರೀತಿ ನಾಲ್ಕನೇದು, ಎಲ್ ಪಿ ಜಿ ಇಂಧನ ದಕ್ಷತೆಯು ಹೆಚ್ಚು, ಕಟ್ಟಿಗೆಯ ಇಂಧನ ದಕ್ಷತೆಯು ಕಡಿಮೆ. ಐದು, ಎಲ್ ಪಿ ಜಿ ಕ್ಯಾಲೋರಿ ಮೌಲ್ಯವು ಐವತ್ತೈದು ಸಾವಿರ ಕಿಲೋ ಕಿಲೋ ಜೌಲ್ ಕಿ ಪರ್ ಕೆಜಿ ಆಗಿರುತ್ತದೆ. ಕ್ಯಾಲೋರಿ ಮೌಲ್ಯವು ಹದಿನೇಳು ಸಾವಿರ ಕಿಲೋ ಜೌಲ್ ಕೆಜಿ ರಿಂದ ಇಪ್ಪತ್ತೆರಡು ಸಾವಿರ ಕಿಲೋ ಜೌಲ್ ಪರ್ ಕೆಜಿಗಳ ನಡುವೆ ಇರುತ್ತದೆ. ಅಂದ್ರೆ ಇದರದು ಕ್ಯಾಲೋರಿ ಮೌಲ್ಯ ಕಡಿಮೆ ಇರುತ್ತದೆ, ಇದರದ್ದು ಹೆಚ್ಚಿರುತ್ತೆ, ಯಾಕಂದ್ರೆ ಐವತ್ತೈದು ಸಾವಿರ ಹೆಚ್ಚಿರುತ್ತೆ. ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವುದಿಲ್ಲ. ಮರುಭೂಮಿ ಕಾರಕವು ಸೇರಿದಂತೆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ. ಯಾವುದು? ಕಟ್ಟಿಗೆ. ಇದು ನಾಲ್ಕನೇ ಪ್ರಶ್ನೆಯ ಉತ್ತರ. ಇನ್ನು ಐದನೇ ಪ್ರಶ್ನೆ, ಕಾರಣ ಕೊಡಿ ಅಂತ ಇದೆ. ಎ, ವಿದ್ಯುತ್ ಉಪಕರಣ ಉಪಕರಣಗಳಿಂದಾದ ಬೆಂಕಿಯನ್ನು ನಿಯಂತ್ರಿಸಲು ನೀರನ್ನು ಬಳಸುವುದಿಲ್ಲ. ಉತ್ತರ, ನೀರು ಒಂದು ಉತ್ತಮ ವಿದ್ಯುತ್ ವಾಹಕ ವಾಹಕವಾಗಿದೆ. ಒಂದು ವೇಳೆ ವಿದ್ಯುತ್ ಉಪಕರಣಗಳಿಂದಾದ ಬೆಂಕಿಯನ್ನು ನಿಯಂತ್ರಿಸಲು ನೀರನ್ನು ಬಳಸಿದರೆ ಬೆಂಕಿಯನ್ನು ನಂದಿಸುತ್ತಿರುವ ವ್ಯಕ್ತಿಗೆ ವಿದ್ಯುತ್ ಸ್ಪರ್ಶದಿಂದ ಅಪಾಯ ಉಂಟಾಗುತ್ತದೆ ಮತ್ತು ನೀರಿನಿಂದ ವಿದ್ಯುತ್ ಉಪಕರಣಗಳಿಗೆ ಹಾನಿಯುಂಟಾಗಬಹುದು. ಇದು ಕಾರಣ. ಬಿ, ಎಲ್ ಪಿ ಜಿಯು ಕಟ್ಟಿಗೆಗಿಂತ ಉತ್ತಮವಾದ ಗೃಹ ಬಳಕೆ ಇಂಧನ. ಉತ್ತರ, ಎಲ್ ಪಿ ಜಿಯು ದಹನಗೊಂಡಾಗ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುವ ಹೊಗೆ ಮತ್ತು ಅದಹ್ಯ ಕಾರ್ಬನ್ ಕಣಗಳನ್ನು ಉತ್ಪತ್ತಿ ಮಾಡುವುದಿಲ್ಲ. ಆದ್ದರಿಂದ ಎಲ್ ಪಿ ಜಿಯು ಕಟ್ಟಿಗೆಗಿಂತ ಉತ್ತಮ ಉತ್ತಮವಾದ ಗೃಹ ಬಳಕೆ ಇಂಧನವಾಗಿದೆ. ಇನ್ನು ಸಿ, ಕಾಗದಕ್ಕೆ ಸುಲಭವಾಗಿ ಬೆಂಕಿ ಹೊತ್ತಿಕೊಳ್ಳುತ್ತದೆ, ಆದರೆ ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರುವ ಕಾಗದದ ಕಾಗದ ಹೊತ್ತಿಕೊಳ್ಳುವುದಿಲ್ಲ. ಉತ್ತರ, ಅಲ್ಯೂಮಿನಿಯಂ ಒಂದು ಲೋಹವಾಗಿದ್ದ ವಾಗಿದ್ದರಿಂದ ಉತ್ತಮವಾದ ಉಷ್ಣವಾಹಕವಾಗಿದೆ. ಉಷ್ಣವು ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರುವ ಕಾಗದದಿಂದ ಅಲ್ಯೂಮಿನಿಯಂಗೆ ಸುಲಭವಾಗಿ ವರ್ಗಾವಣೆಗೊಳ್ಳುತ್ತದೆ ಮತ್ತು ಕಾಗದವು ಜಲ ಕಾಗದವು ಜ್ವಲನ ತಾಪವನ್ನು ಹೊಂದಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರುವ ಕಾಗದ ಹೊತ್ತಿಕೊಳ್ಳುವುದಿಲ್ಲ. ಸಿ ಆಯ್ತಾ? ಅದಾದ್ಮೇಲೆ ಇನ್ನು ಇದ್ಯಾವುದು ಐದನೇ ಪ್ರಶ್ನೆ ನೋಡಿ, ಇಲ್ಲಿ ಐದನೇ ಪ್ರಶ್ನೆ ಕಾರಣ ಕೊಡಿ ಮುಗೀತು. ಅದಾದ್ಮೇಲೆ ಇನ್ನು ಆರು, ಮೇಣದ ಬತ್ತಿಯ ಜ್ವಾಲೆಯ ಚಿತ್ರವನ್ನು ಬರೆದ ಭಾಗಗಳನ್ನು ಗುರುತಿಸಿ ಅಂತ ಇದೆ. ಉತ್ತರ, ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳು. ನೋಡಿ ಯಾವ್ಯಾವ್ದಿದೆ? ಅತ್ಯಂತ ಬಿಸಿ ಭಾಗ ಮೇಲ್ಗಡೆ ಇರುತ್ತಲ್ಲ ಅದು, ಸಂಪೂರ್ಣ ದಹನ ಕ್ರಿಯೆ ಹೊರಗಿನ ವಲಯ ನೀಲಿ ಅಂದ್ರೆ ನೀಲಿ ಬಣ್ಣದಿರುತ್ತೆ ನೋಡಿ ಇಲ್ಲಿ ಒಂದ್ ಸ್ವಲ್ಪ. ಅದಾದ್ಮೇಲೆ ಇದು ಮಧ್ಯಮ ಬಿಸಿ, ಮಧ್ಯೆ ಇರುತ್ತಲ್ಲ ಅದು ಮಧ್ಯಮ ಬಿಸಿ. ಅತಿ ಕಡಿಮೆ ಬಿಸಿ ಎಲ್ಲಿರುತ್ತೆ ಇಲ್ಲಿ ಲೈಕ್ ಹಳದಿ ಬಣ್ಣದ್ದು ಯೆಲ್ಲೋ ಕಲರ್ ಇರುತ್ತಲ್ಲ ಅದು ಅತಿ ಕಡಿಮೆ ಬಿಸಿ. ಅದಾದ್ಮೇಲೆ ಪಾರ್ಶ್ವದಹನ ಕ್ರಿಯೆ ಮಧ್ಯ ವಲಯ ಹಳದಿ ಇರುತ್ತೆ. ಮೇಣದ ಬತ್ತಿ ಇದು ಕೆಳಗಡೆಯದ್ದು. ಅದಾದ್ಮೇಲೆ ಇದು ಉರಿಯದ ಮೇಣದ ಆವಿಯ ಅತ್ಯಂತ ಒಳವಲಯ ಕಪ್ಪು, ಇಲ್ಲಿ ಕಪ್ಪಿರುತ್ತೆ ನೋಡಿ ಆ ದಾರಕ್ಕೆ ಅದು.
ಅದಾದ್ಮೇಲೆ ಇನ್ನು ಏಳನೆಯ ಪ್ರಶ್ನೆ, ಕ್ಯಾಲೋರಿ ಮೌಲ್ಯವನ್ನು ವ್ಯಕ್ತಪಡಿಸುವ ಏಕಮಾನವನ್ನು ಹೆಸರಿಸಿ. ಉತ್ತರ, ಕ್ಯಾಲೋರಿ ಮೌಲ್ಯವನ್ನು ವ್ಯಕ್ತಪಡಿಸುವ ಏಕಮಾನ kilo joule per kilogram, kilo joule per KG. Calories ಅಂದ್ರೆ ಕಿಲೋ ಜೌಲ್ ಅಂತ ಹೇಳ್ತಾರೆ, ಕಿಲೋ ಜೂಲ್ ಅಂತಾನೂ ಹೇಳ್ತಾರೆ. ಎಂಟು, ಸಿಒ ಟು ಬೆಂಕಿಯನ್ನು ಹೇಗೆ ನಿಯಂತ್ರಿಸುತ್ತದೆ ಎಂದು ವಿವರಿಸಿ. ಉತ್ತರ, ಒಂದು, ಸಿಒ ಟು ಆಕ್ಸಿಜನ್ಗಿಂತ ಭಾರವಾಗಿದ್ದು ಬೆಂಕಿಯನ್ನು ಹೊದಿಕೆಯಂತೆ ಮುಚ್ಚುತ್ತದೆ. ಇಂಧನ ಹಾಗೂ ಆಕ್ಸಿಜನ್ನ ಸಂಪರ್ಕ ಕಡಿತವಾಗುವುದರಿಂದ ಬೆಂಕಿಯು ಹತೋಟಿಗೆ ಬರುತ್ತದೆ. ಎರಡು, ಸಿಲಿಂಡರ್ನಿಂದ ಬಿಡುಗಡೆಯಾದ ಸಿಒ ಟು ಗಾತ್ರದಲ್ಲಿ ಬಹಳಷ್ಟು ಹಿಗ್ಗುತ್ತದೆ ಮತ್ತು ತಂಪಾಗುತ್ತದೆ. ಅದು ಬೆಂಕಿಯ ಸುತ್ತಮುತ್ತ ಹೊದಿಕೆಯಂತಾಗುವುದಿಲ್ಲದೆ ಯಂತಾಗುವುದಲ್ಲದೆ ಇಂಧನದ ಉಷ್ಣತೆಯು ಕಡಿಮೆ ಮಾಡುತ್ತದೆ. ಆದ್ದರಿಂದ ಅದು ಅತ್ಯುತ್ತಮವಾದ ಅಗ್ನಿಶಾಮಕವಾಗಿದೆ. ಅಂದರೆ ಸಿಒ ಟು ಬೆಂಕಿಯನ್ನು ಹೇಗೆ ನಿಯಂತ್ರಿಸುತ್ತದೆ ಅದರ ಉತ್ತರ. ಇನ್ನು ಒಂಬತ್ತನೇ ಪ್ರಶ್ನೆ, ಹಸಿರು ಎಲೆಗಳ ರಾಶಿಯನ್ನು ಉರಿಸುವುದು ಕಷ್ಟ, ಆದರೆ ಒಣಗಿದ ಎಲೆಗಳು ಬೇಗನೆ ಬೆಂಕಿಯಿಂದ ಹೊತ್ತಿಕೊಳ್ಳುತ್ತವೆ, ವಿವರಿಸಿ. ಉತ್ತರ, ಹಸಿರು ಎಲೆಗಳು ತಮ್ಮಲ್ಲಿ ಸಾಕಷ್ಟು ತೇವಾಂಶವನ್ನು ಹೊಂದಿರುತ್ತವೆ, ಅದು ಸುಲಭವಾಗಿ ಬೆಂಕಿಯನ್ನು ಹೊತ್ತಲು ಬಿಡುವುದಿಲ್ಲ. ಆದರೆ ಒಣಗಿದ ಎಲೆಗಳು ತೇವಾಂಶವನ್ನು ಹೊಂದಿರುವುದಿಲ್ಲ, ಆದ್ದರಿಂದ ಅವು ಬೇಗನೆ ಬೆಂಕಿಯನ್ನು ಹೊತ್ತಿಕೊಳ್ಳುತ್ತವೆ. ಅದಾದ್ಮೇಲೆ ಇನ್ನು ಹತ್ತನೇ ಪ್ರಶ್ನೆ, ಅಕ್ಕಸಾಲಿಗರು ಅಂದ್ರೆ ಇವರು ನಮ್ಮ ಪತ್ತಾರರು ಬರ್ತಾರಲ್ಲ, ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲು ಜ್ವಾಲೆಯ ಯಾವ ವಲಯವನ್ನು ಬಳಸುವರು, ಏಕೆ? ಉತ್ತರ, ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲು ಜ್ವಾಲೆಯ ಸಂಪೂರ್ಣ ದಹನ ಕ್ರಿಯೆಯ ಹೊರಗಿನ ನೀಲಿ ವಲಯವನ್ನು ಬಳಸುವರು. ಏಕೆಂದರೆ ಜ್ವಾಲೆಯ ಅತ್ಯಂತ ಹೊರವಲಯವು ಸಂಪೂರ್ಣ ದಹನವನ್ನು ಉಂಟು ಮಾಡುತ್ತದೆ ಮತ್ತು ಅತ್ಯಂತ ಬಿಸಿಯಾದ ವಲಯವಾಗಿದೆ. ತಿಳಿತಲ್ವಾ? ಸೊ ಇದು ಹತ್ತನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಇನ್ನು ಹನ್ನೊಂದು, ಪ್ರಯೋಗವೊಂದರಲ್ಲಿ ನಾಲ್ಕು ಪಾಯಿಂಟ್ ಐದು ಕೆಜಿ ಇಂಧನವು ಸಂಪೂರ್ಣವಾಗಿ ಉರಿಸಲ್ಪಟ್ಟಿದೆ. ಉತ್ಪತ್ತಿಯಾದ ಉಷ್ಣ ಒಂದು ಲಕ್ಷ ಎಂಬತ್ತು ಸಾವಿರ ಕಿಲೋ ಜೂಲ್. ಇಂಧನದ ಕ್ಯಾಲೋರಿ ಮೌಲ್ಯವನ್ನು ಲೆಕ್ಕ ಹಾಕಿ ಅಂತ ಹೇಳಿದ್ದಾರೆ. ನಾಲ್ಕು ಕೆಜಿ ಸುಟ್ಟಾಗ ಒಂದು ಲಕ್ಷ ಎಂಬತ್ತು ಸಾವಿರ ಕಿಲೋ ಜೂಲ್ ನಮಗೆ ಸಿಕ್ಕಿತು. ಉತ್ತರ, ನಾಲ್ಕು ಪಾಯಿಂಟ್ ಐದು ಇಂಧನದ ಉತ್ಪತ್ತಿಯಾದ ಉಷ್ಣ ಎಷ್ಟು? ಒಂದು ಲಕ್ಷ ಎಂಬತ್ತು ಸಾವಿರ ಕಿಲೋ ಜೂಲ್. ಅದೇ ರೀತಿ ನಾಲ್ಕು ಪಾಯಿಂಟ್ ಐದು ಕೆಜಿ ಇಂಧನದಿಂದ ಉತ್ಪತ್ತಿಯಾದ ಉಷ್ಣ, ಇಲ್ಲಿ ಸಾರಿ ಇಲ್ಲಿ ಒಂದಂತ ಬರ್ಕೊಳ್ಳಿ, ಇದು ಒಂದು ಕೆಜಿ, ಒಂದು ಕೆಜಿ ಉತ್ಪತ್ತಿಯಾಗುವ ಅಂದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ಡಿವೈಡೆಡ್ ಬೈ ನಾಲ್ಕು ಪಾಯಿಂಟ್ ಐದು ಗುಣಿಲೆ ಒಂದು ಈಕ್ವಲ್ ಟು ನಲವತ್ತು ಸಾವಿರ ಕಿಲೋ ಜೌಲ್ ಪರ್ ಕೆಜಿ. ಇದು ಯಾವುದು? ಇದು ನಾಲ್ಕು ಪಾಯಿಂಟ್ ಐದು ಅಲ್ಲ, ಸರಿ, ಇದು ಒಂದು ಕೆಜಿ ಇಂಧನದಿಂದ ಉತ್ಪತ್ತಿಯಾದ ಉಷ್ಣ ನಲವತ್ತು ಸಾವಿರ kilo joule per KG ಅಂತ ಬರ್ಕೊಳ್ಳಿ.
ಅದಾದ್ಮೇಲೆ ಹನ್ನೆರಡು, ತುಕ್ಕು ಹಿಡಿಯುವುದನ್ನು ದಹನ ಕ್ರಿಯೆ ಎನ್ನುಬಹುದೇ? ಚರ್ಚಿಸಿ. ಉತ್ತರ, ಒಂದು ವಸ್ತುವು ಆಕ್ಸಿಜನ್ನೊಂದಿಗೆ ವರ್ತಿಸಿ ಶಕ್ತಿಯನ್ನು ಬಿಡುಗಡೆ ಮಾಡುವ ರಾಸಾಯನಿಕ ಪ್ರಕ್ರಿಯೆಯನ್ನು ದಹನ ಎನ್ನುವರು. ಈ ಪ ಈ ಪ್ರಕ್ರಿಯೆಯಲ್ಲಿ ಶಕ್ತಿಯು ಶಾಖ ಅಥವಾ ಬೆಳಕು ಅಥವಾ ಎರಡೂ ರೂಪಗಳಲ್ಲಿ ಬಿಡುಗಡೆಯಾಗಬಹುದು. ಕಬ್ಬಿನ ತುಕ್ಕು ಹಿಡಿಯುವುದು ಒಂದು ಬಹಿರುಷ್ಣಕ ಕ್ರಿಯೆಯಾಗಿದ್ದು ಉಷ್ಣವು ಬಿಡುಗಡೆಯಾಗುತ್ತದೆ. ಆದ್ದರಿಂದ ತುಕ್ಕು ಹಿಡಿಯುವುದನ್ನು ದಹನ ಕ್ರಿಯೆ ಎನ್ನಬಹುದಾಗಿದೆ. ಅದೇ ರೀತಿ ಹದಿಮೂರನೇ ಪ್ರಶ್ನೆ, ಅಬಿದಾ ಮತ್ತು ರಮೇಶ್ ಬೀಕರ್ನಲ್ಲಿ ನೀರನ್ನು ಕಾಯಿಸುವ ಒಂದು ಪ್ರಯೋಗವನ್ನು ಮಾಡುತ್ತಿದ್ದರು. ಅಬಿದಾ ಬೀಕರನ್ನು ಮೇಣದ ಬತ್ತಿಯ ಜ್ವಾಲೆಯ ಹಳದಿ ಪ್ರದೇಶದ ಬಳಿ ಇರಿಸಿದಳು. ರಮೇಶನು ಬೀಕರ್ನ ಬೀಕರನ್ನು ಜ್ವಾಲೆಯ ಅತ್ಯಂತ ಹೊರಭಾಗದಲ್ಲಿ ಇರಿಸಿದನು. ಯಾವ ನೀರು ಕಡಿಮೆ ಅವಧಿಯಲ್ಲಿ ಬಿಸಿಯಾಗುತ್ತದೆ? ಉತ್ತರ, ರಮೇಶನ ಬೀಕರಿನಲ್ಲಿದ್ದ ನೀರು ಕಡಿಮೆ ಅವಧಿಯಲ್ಲಿ ಬಿಸಿಯಾಗುತ್ತದೆ, ಏಕೆಂದರೆ ಜ್ವಾಲೆಯ ಅತ್ಯಂತ ಹೊರವಲಯವು ಅತ್ಯಂತ ಉಷ್ಣವನ್ನು ಹೊಂದಿರುತ್ತದೆ. ಆದರೆ ಅಬಿದಾಳು ಬೀಕರು ಬೀಕರನ್ನು ಇರಿಸಿದ ಜ್ವಾಲೆಯು ಹಳದಿ ಪ್ರದೇಶವು ಕಡಿಮೆ ಉಷ್ಣವನ್ನು ಹೊಂದಿರುತ್ತದೆ. ಇದು ಹದಿಮೂರನೇ ಪ್ರಶ್ನೆಯ ಉತ್ತರ. ಅದೇ ರೀತಿ ಇನ್ನು ಹೆಚ್ಚುವರಿ ಪ್ರಶ್ನೆಗಳನ್ನ ನೋಡೋಣ. ಒಂದು, ಜ್ವಲನ ತಾಪ ಎಂದರೇನು? ಉತ್ತರ, ಒಂದು ವಸ್ತುವು ಬೆಂಕಿಯಿಂದ ಹೊತ್ತಿಕೊಳ್ಳಲು ಅಗತ್ಯವಾದ ಕನಿಷ್ಠ ತಾಪವನ್ನು ಜ್ವಲನ ತಾಪ ಎನ್ನುತ್ತಾರೆ. ಎರಡು, ದಹನದ ವಿಧಗಳನ್ನು ಹೆಸರಿಸಿ. ಉತ್ತರ, ಕ್ಷಿಪ್ರ ದಹನ, ಸ್ವಯಂ ಪ್ರೇರಿತ ದಹನ, ಸ್ಫೋಟ ಇತ್ಯಾದಿಗಳು ದಹನದ ವಿಧಗಳಾಗಿದೆ. ಅದೇ ರೀತಿ ಮೂರನೆಯ ಪ್ರಶ್ನೆ, ಒಂದು ಜ್ವಾಲೆಯಲ್ಲಿನ ವಿವಿಧ ವಲಯಗಳು ಯಾವುವು? ಉತ್ತರ, ಒಂದು ಜ್ವಾಲೆಯಲ್ಲಿ ಮೂರು ವಿವಿಧ ವಲಯಗಳಿವೆ. ಗಾಢ ವಲಯ, ಉಜ್ವಲ ವಲಯ ಮತ್ತು ಪ್ರಕಾಶಿತ ವಲಯ, ಪ್ರಕಾಶಿತವಲ್ಲದ ವಲಯ. ನಾಲ್ಕನೇ ಪ್ರಶ್ನೆ, ದಹನ ಎಂದರೇನು? ಉತ್ತರ, ಒಂದು ವಸ್ತುವು ಆಕ್ಸಿಜನ್ನೊಂದಿಗೆ ವರ್ತಿಸಿ ಶಕ್ತಿಯನ್ನು ಬಿಡುಗಡೆ ಮಾಡುವ ರಾಸಾಯನಿಕ ಪ್ರಕ್ರಿಯೆಯನ್ನು ದಹನ ಎನ್ನುವರು. ತಿಳಿತಲ್ವಾ? ಸೊ ಇವು ಹೆಚ್ಚುವರಿ ಪ್ರಶ್ನೆ ಇವೆ. ಅದೇ ರೀತಿ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿರುತ್ತವೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿ, ಯಾಕೆಂದರೆ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, E V S, S S ವರ್ಕ್ಬುಕ್ಗಳು, Suvega, Sumeru, rainbow, E V S, ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್, ಗ್ರಾಮರ್ ಗ್ರಾಮರ್ಗಳನ್ನು ಕೂಡ ಹಾಕುತ್ತೇವೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. School Tech Karnataka YouTube ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.